ಕಕ್ಕ ಬೆಳ್ಯಾಗಲ್ಲ ಸುಳ್ಳು ಮಗನ ಬೆಣ್ಣಾಗನ. ಹ್ಮ್.
ರೇವಣ ಸಿದ್ದೇಶ್ವರರ ಪರಾದವನ್ನಗಳಲ್ಲಿ ಪಣಮುಟ್ಟು ಇಲ್ಲಿ ಕೂಡಿರತಕ್ಕಂಥ ಗುರು ಹಿರಿಯರಿಗೆ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈಗ ಸದ್ಯ ದಯವಿಟ್ಟು ಎಲ್ಲರೂ ಕೂತ್ ಕೇಳಿರಿ.
ಹೌದ್ ಹೌದ್.
ಗುರು ಶಿಷ್ಯರು ವಾಕ್ವಾದ ಕರೆ ಹಾಲು ಮತದೊಳಗ
ಹೌದು.
ಪ್ರಶ್ನೆ ಹಿಡಿದು ಒಂದೇ ಕ್ವಶನ್ಗಳು ಬಿಡುಗಡೆ ಆಗಬೇಕು. ಅದು ಮುಂದೆ ಹೇಳ್ತೀನು ಹಿಂದೆ ಹೇಳ್ತೀನು, ಬರ್ತದಂದ್ರ ಬರ್ತದ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಈಗ ದಯವಿಟ್ಟು
ಶಿರ್ಸು ಗೌಡ್ರು ರಾಜು ಗೌಡ್ರಿಗೆ ವಿನಂತಿ ಐತಿ.
ಹೌದ್.
ಈಗ ಏನಂದ್ರ ಬರೇ ವಿಷಯ ಇಡುದು ಖರೆ, ರಾಮಾಯಣಿ ಮಹಾಭಾರತ ಮಾತಾಡಿ ಹೋಗು ಮಂದಿ ಬಾಳ ಐತಿ.
ಬಾಳ ಮೇಳಗಳದಾವು.
ನಮ್ಮ ಅಪ್ಪನ ಹಾಡುದು ಬ್ಯಾರೆದವನ ಅಪ್ಪನ ಬೆಳೆಸುದಾಗೈತಿ.
ಹೌದು.
ಹೆಂಗ ಬರ್ಬೇಕ ಅಪ್ಪನ ಸ್ಟೋರಿ ಅಂತ ಕೇಳಿದ್ರೆ, ಮಾಸ್ತರ್ ಹೆಂಗ ಅಂತ ಕೇಳಿದ್ರೆ, ನೋಡಕ್ ಬಡಕಿದ್ರು ವಿಷಯದಾಗ ಚಬಕ್ ಮಾಡ್ತಕ್ಕಂಥ ಚತುರ ಅಂಶದ ಮತ್ತೆ ಮಟ್ಟ ಮನ್ಯಾಗ ಯಾರಿದ್ರೆ ಅವ ಯಾವ ನಮ್ಮ Alagi pintu Mastar ಸಭಾದ ಕೈ ಐತಿ.
ಏನು? ಹೌದು.
ನಮ್ಮ ಮಾಸ್ತರ್ ಅವನರಿ. ಹಿಂಗ ಯಾರು ಅತ್ತಾರ ಯೂಟ್ಯೂಬ್ದಾಗ? ಪ್ರಥಮದಲ್ಲಿ ಬಂದು ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸರ್ವ ತಗುಡದ ಮ್ಯಾಗ ತಪಸ್ಸು ಮಾಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ.
ಹೌದಪ್ಪ, ಇದು ಮ್ಯಾಲಿನ ಏನಾದ್ರು ಸೌಂಡ್ ಇಡ್ರಿ ಅಣ್ಣ.
ರೇವಣ ಸಿದ್ದೇಶ್ವರನ ಪ್ರೀತಿಗೆ ಪಾತ್ರನಾದಂಥವ್ರು ಯಾರು?
ಯಾರಪ್ಪ ಅವರು?
ಅಲ್ಲ ನೌಗಾರ ದೇವರು, ಸೋಮಘಾತಕ ದೇವರು, ಜೀವಕ ಮುನಿ ದೇವರು, ಗಾಂಜಿಕೋರ ದೇವರು, ಗರುಡಗಿತ್ತ ದೇವರು, ವಿದ್ಯೆ ಕೋರ ದೇವರು, ಬುದ್ಧಿ ಕೋರ ದೇವರು, ಕೆಂಗರ ಗಣ್ಣ ಗುಂಗುರ ಗೋದಲ
ಹೌದ್.
ನಾಗರ ಹಾವಿನ ಮ್ಯಾಲ ಕುತ್ತ ನಾಡ ತಿರುಗ್ಯಾನರಿ, ನಾಡಿಗೆ ಮೊದಲ ನಾಗ ಠಾಣ ಅನ್ಶಾನರಿ, ಬೆಕ್ಕರಿಗೆ ಲಕ್ಕೌಲ ಇಟ್ಟ.
ಹೌದ್ ಹೌದ್.
ಏನು ಸಮಾಧಾನ ತಿರೋ?
ಬರೇ 3 ತಿಂಗಳಾತು, ಬರೇ ಸಮಾಧಾನ ಒಂದು.
ಏನ್ ಸಮಾಧಾನ?
ಅಕ್ಕ ತಮ್ಮ ಚೆನ್ನಿಗೆ ಬೀರನಾಗಿ ಚಿಂಚಲಿ ಅನ್ಶಾನರಿ.
ಹೌದಪ್ಪ ಹೌದಾ.
ನೀಲಂಕರಾಯನ ಮೊಮ್ಮಗನಾಗಿರ್ತಕ್ಕಂಥ ಬಾಳ ಬರಮೈ ದೇವರ ಕಣ್ಣನಾಗಿರ್ತಕ್ಕಂಥ ಸೂರಮ್ಮ ದೇವಿ ಸಂಜಾತನಾಗಿರ್ತಕ್ಕಂಥ ಶೀಗೆ ಶಂಕಾಸುರ ಹೊಲದ ಬಾಗಿ ಬಕನಾಥ ಹೊಲದ ಕ್ವಾನೇಶ್ವರ ದೈತನ ಮರ್ದನ ಮಾಡಿರ್ತಕ್ಕಂಥ
ಸಾವಕಾಸ್ ಹೌದ್. ಬರ್ಲಪ್ಪ ಬರ್ಲೆ. ಯಾರಪ್ಪ ಅವರು?
ಶಿರಾಡೋಣ ಸಿದ್ಧ ಬೀರ ದೇವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ.
ಹೌದ್.
ಆ ಶಿರಡೋಣ ಸಿದ್ಧನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು ಯಾರು?
ಯಾರಪ್ಪ ಅವರ ಸರಿ ಅಂದ್ರಿಪ್ಪ?
ಬಿಲ್ವಾಡಪುರದ ಅರಸ ತಂದೆ ತುಕ್ಕಪ್ಪ ರಾಯ, ತಾಯಿ ಅಮೃತ ಬಾಯಿ ಒಡಲೊಳಗ ಹುಟ್ಟಿ ಜತ್ತಿ ನಾರಾಯಣಪುರ ನಾಮವನ್ನು ನಡೆಸಿ ಹುಲಜಂತಿ ಎಂಬ ನಾಮವನ್ನು ಗಳಿಸಿ ಸ್ವರ್ಗದಿಂದ ಶಿವ ಪಾರ್ವತಿ ದರಿಗಿಳಿಸಿ
ಹೌದು. ಹೌದು.
ವರ್ಷಕ್ಕೊಮ್ಮೆ ಅರಸ ದೀಪಾವಳಿ ಸಾಕ್ಷಾತ್ ಭಗವಂತನ ದೊರಗಿಳಿಸಿರ್ತಕ್ಕಂಥ
ಯಾರಪ್ಪ ಅವರ?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಹುಲಜಂತಿ ಊರಿಗೆ ಖರೆ ಖರೆ ಕೈಲಾಸ ಅಂದ್ರ ಹಾಲು ಮತ್ತು ಖರೆ ಖರೆ ಕೈಲಾಸ.
ಹೌದಪ್ಪ ಹೌದು, ಕರೆ ಕರೆ ಕೈಲಾಸ ಹುಲಜಂತಿ.
ಮಾಳಿಂಗರಾಯನ ಮಟ್ಟ ಮನ್ಯಾಗ ಹಾಲು ಮತದ ಕಾಶಿ ಹುಲಜಂತಿ.
ಅಮೋಘ ಸಿದ್ಧ ಮುತ್ಯಾನ ಮಠ ಮನ್ಯಾಗ
ತುಮಚಾತ್ ತುಮಚಾತ್ ತುಮಚಾತ್.
ಹಂಗನ ನಾವು ಗಾಡ ಕೆರ್ಕೋತಾನು.
ಮಗನ ಅಲ್ಲಿ ಬೇಡ, ಪೈಲು ಅಲ್ಲ.
ಪೈಲ್ವಾನ್ ಇದ್ರ ಇಲ್ಲ ಅಂದ್ರೆ ಕುಸ್ತಿ ಹಿಡಿದೈತೇನ? ಹೌದಪ್ಪ ಹೌದು.
ಇದು ಒಂದು ಕುಸ್ತಿನೇ. ದಯವಿಟ್ಟು ಒಬ್ಬ ನಚ್ಚರಿಕೆ ಆಗಿ ಬರ್ತೈತಿ, ತಪ್ಪು ತಿಳ್ಕೊಬೇಡಿ.
ನಮಸ್ಕಾರ ಅನ್ರಿ ಎಲ್ಲಾರ್ಗಿ.
ನಮ್ಮ ಮಟ್ಟ ಮನೆಯೊಳಗೆ ಕಲಿಯುಗದ ಕೈಲಾಸ ಹುಲಜಂತಿ.
ಅಮೋಘ ಸಿದ್ಧ ಮುತ್ಯಾನ ಮಠ ಮನೆ ಒಳಗೆ ಯಾವ್ದ್ರಿಪ್ಪ?
ಅರಮನೆ ಮಾಡ ನರಕೆರ ಊರಿಗೆ, ಗುರುಮನೆ ಮಾಡನ ಬೆವರೂರು ಊರಿಗೆ, ಮಾದೇವ ನಿಲ್ಸನ ಮಕ್ಕನಾಪುರಿಗೆ.
ಹೌದಪ್ಪ ಹೌದು.
ಜಾಗ ನೋಡಿ ಮಾಡನ ಮೆಟ್ಟ ಮೂರೂರು ಮುಂಗಡಿ ಮುಮ್ಮೆಟ್ಟಿಗೆ, ಅವನಿಗಂದ್ರು ಸಾಧು ಅಮೋಗಿ.
ಹೌದಪ್ಪ ಹೌದು, ಮುಮ್ಮೆಟ್ಟ.
ಅಮಸಿದ್ಧ ಮುತ್ತನ ಸಾಂಪ್ರದಾಯ ಕಲಿಯುಗದ ಕೈಲಾಸ ಅಂದ್ರೆ ಮುಮ್ಮೆಟ್ಟಿ ಗುಡ ಅಮೋಘಸಿದ್ಧ ಮುತ್ತನ ಕ್ಷೇತ್ರ ಬಂಧುಗಳೇ.
ಹೌದಪ್ಪ ಹೌದು.
ಅಂತ ನಮ್ಮಪ್ಪ ಮಾಳಿಂಗರ ಮುತ್ತನ ಪಾದಕ್ಕೆ ನಮಸ್ಕಾರಗಳನ್ನು ಹೇಳಿ, ಮಾಳಿಂಗರಾಗ 4 ಮಂದಿ ವರವಿನ ಮಕ್ಕಳು, ಒಬ್ಬ ಪುಣ್ಯದ ಮಗ
ಹೌದ್. ಹೌದು, ನಾಲ್ಕು ಮಂದಿ ಹೆಸರು ಏನ್ರಿಪ್ಪ?
ರೆಬ್ಬರಾಯ, ಬೀರಮುತ್ಯ, ಕಣ್ಣ ಮುತ್ಯ, ಸ್ವಾಮರಾಯ.
ಹೌದ್.
ನೋಡ್ಲ, ಇನ್ನು ನಾವ್ ಹೆಂಗ್ ಹೇಳ್ತೀವಿ ಹಂಗ ಹೇಳ್ತಾನ ಅವನು.
ಅವರು ಅಟ್ಟೆ ಹಾಡ್ದಿದ್ರ ಅಟ್ಟೆ ಹೇಳ್ತಾರು. ನಾಲ್ಕೇ ಮಂದಿದ್ರ.
ಮುಂದೆ ಸ್ವಸ್ಥ್ಯಾರು ಯಾರ್ಯಾರ ಮುತ್ತಪ್ಪನ?
ಯಾರ್ಯಾರಪ್ಪ ಅವರ ಹೆಸರು ಏನ್ರಿ?
ಶ್ಯಾಮಾಬಾಯಿ, ಕಾಮಾಯಿ, ಕೋಮಾಲಿ, ಸೋಮಾಲಿ.
ಹೌದ್.
4 ಮಂದಿ ಸ್ವಸ್ಥರ ಪದಕ್ಕೂ ಅನಂತ ಕೋಟಿ ನಮಸ್ಕಾರಗಳು ಸಲ್ಲಿಸಿ,
ಇನ್ನೊಬ್ರು ಯಾರ ಅಂದ್ರಲ್ಲಪ್ಪ?
ಸುವರ್ಣ ಕರ್ನಾಟಕದ ಒಳಗೆ ಹೆಂಗ ನಮ್ಮ ಬೆಳಗಾವಿ ಜಿಲ್ಲಾ ಐತಿ ಹಂಗ ಈಗ ಸುವರ್ಣ ಅಂದ್ರೆ ಮಹಾರಾಷ್ಟ್ರ ರಾಜ್ಯದೊಳಗೆ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಟಗಿ ಗ್ರಾಮದಾಗ ತಂದೆ ಅಂಕನಗೌಡ, ತಾಯಿ ಶಿವಲಿಂಗಮನ ಸುಪುತ್ರನಾಗಿ
ಹೌದು ಹೌದು. ಸಾವಕಾಸ್.
ಸಿಂದಗಿ ಭಾಗದಾಗ ಸಿದ್ಧಾಟಿಗೆ ಮಾಡಿ, ಗನಿಯಾರ ಗ್ರಾಮದಾಗ ಏಕದಂಡಿಗೆ ಪದಮಣ್ಣನ ಗರ್ಹರಣ ಮಾಡಿ, ಸಿಂಧಿ ಬಣ್ಣ ಸಿದ್ಧ ಕನಗಿಲ ಮಠದ ಕರ್ತೃವಾಗಿರ್ತಕ್ಕಂಥ ಬಿಜಾಪುರ ಜಿಲ್ಲಾ ನೂತನ ತಿಕೋಟ ತಾಲೂಕಿನ ಬಿದ್ರಿ ಗ್ರಾಮದಾಗ ನೆಲೆಸಿರ್ತಕ್ಕಂಥ ಸಿಂಧಿ ಬಣ್ಣದ ಸಿದ್ಧ ಅಂಗೈಯೊಳಗೆ ಅಡಿಗೆ ಮಾಡಿ ನೀರು ಮ್ಯಾಗಿನ ಬೆಣ್ಣೆ ತೆಗೆದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಕ್ವಾನಗನೂರು ಕರಸಿದ್ದೇಶ್ವರ ಗುಣಿಸಿರ್ತಕ್ಕಂಥ ಬಿಜ್ಜರಗಿ ಬುಳ್ಳಾನ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಸಾವಿರ ಕೊಳದ ಸರ್ದಾರ್ನಾಗಿರ್ತಕ್ಕಂಥ ಕಾಶಿಲಿಂಗ ದೇವರಿಗೆ ಕೂಡ ಕೈ ಮುಗಿದು
ಹೌದ್. ಯಾರಪ್ಪ ಅವರ? ಹೌದಪ್ಪ ಹೌದು. ಹೌದ್ರಪ್ಪ ಹೌದು. ಹೌದಪ್ಪ ಹೌದಾ. ಬಾತ ದೇವರ
ಈ ಗ್ರಾಮದ ಅಧಿದೇವತೆಯಾಗಿರ್ತಕ್ಕಂಥ ನನ್ನವು ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಸಂಕದ ಗ್ರಾಮದ
ಯಾರಪ್ಪ ಅವರ ಹೆಸರೇನು?
ಶ್ರೀ ಲಾಯವ ದೇವಿ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ
ಹೌದಪ್ಪ ಹೌದಾ.
ಈ ಕಾರ್ಯಕ್ರಮ ಕಾರಣೀಕರ್ತನಾಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ನಟ್ಟ ನಡು ಊರಾಗ ಗಟ್ಟಿಯಾಗಿ ಧರ್ಮ ಕ್ಷೇತ್ರ ಪಾವನ ಕ್ಷೇತ್ರ ಮಾಡಿರ್ತಕ್ಕಂಥ ನನ್ನಪ್ಪ ಸದ್ಗುರು ಬೀರದೇವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ.
ಯಾರಪ್ಪ ಅವರು? ಹೌದಪ್ಪ ಹೌದಾ.
16 ಅಥವಾ 18 ಪಲ್ಲಕ್ಕಿ ಕುಡಿಸಿರಿಲ್ರಿ?
ಹೌದಪ್ಪ 18.
ಎಷ್ಟು ಪಲ್ಲಕ್ಕಿ? 15.
15.
ಎಲ್ಲಿ ಎಷ್ಟು ಚಂದ ಮಾತಾಡ್ತೇವೆ ಮರ.
15 15. ಏ ಅವ್ರು ಅಟ್ ಹೌಶಿಯಾಗಿ ಹಂಗ ಮಾತಾಡ್ತಾರ ಅವ್ರು ಹಂಗೆ ಆ ಕಡೆ ಹೋಗಿ
15 ದೇವರು ಪಲ್ಲಕ್ಕಿಗಳ ಎಲ್ಲಾ ದೇವರಿಗೆ ಕೂಡ
ಒಂದೇ ಸಲ ನಮಸ್ಕಾರ ಮಾಡಿ
ನಮಸ್ಕಾರ ಸಲ್ಲಿಸಿ ಸರಿಜೋಡಿ ಹಾಲಿಕ್ಕೆ ಬಂದಿರತಕ್ಕಂತ ಯಾವ ನಮ್ಮ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗೇನಸಿದ್ದೇಶ್ವರ ಗಾಯನ ಸಂಘದ ಮುಖ್ಯ ಗಾಯಕರಾಗಿ, ಒಳ್ಳೆ ಸಾಹಿತ್ಯಗಳಾಗಿ, ಮಾತಿನ ಮಾಣಿಕ್ಯರಾಗಿ, ಪ್ರಾಚೀನ ಚಾಣಕ್ಯರಾಗಿ, ಸಾಹಿತ್ಯ ಸಾರ್ವಭೌಮಾಗಿ ಒಂದು ಯೂಟ್ಯೂಬ್ ಚಾನೆಲ್ ಮಾಲಕರಾಗಿರ್ತಕ್ಕಂಥ ನಮ್ಮ Alagi pintu Mastar ಎಲ್ಲ ಕಲಾ ತಂಡದ ಎಲ್ಲ ಸದಸ್ಯರಿಗೂ ಬಬಲಾದಿಯಿಂದ ಬಂದಿರತಕ್ಕಂಥ ಯಾವ ನಮ್ಮ ಮುದುಕು ಅನ್ನೋರಿಗೆ
ಹೌದ್ ಹೌದ್ ಹೌದು ಹೌದ್ ಹೌದು. ಯಾರಪ್ಪ ಅವರ? ಹೌದು ಹೌದು. ಬಬಲಾದಿ ಯಾವ ಬಬಲಾದ್ರಿ?
ಮಗನ ಆ ಬಬಲಾದಿ ಅಲ್ಲ
ಆ ಬಬಲಾದಾಗ ಕಡ್ಯಾಕಾಗಿ ಬರೋದು ಬಾಳ ಬಿರಿ ಐತಿ ಮೂಲಕ. ಈ ಬಬಲಾದಿ ಒಂದು.
ಮಗನ ಅದೇ ಬಬಲಾದಿ ಶಾಖದಾಗ ಹುಟ್ಟ್ಯಾನ ಖರೆ.
ಹೌದು. ಅಲ್ಲಲ್ಲಿ ಸಾಕಾದಾಗ ಹುಡ್ತಾನ ರೋಹನ್ ಹೊಟ್ಟಿಲೆ ಹುಟ್ಟ್ಯಾನ.
ಇವು ಇರುವುದು ಕೊಂಚ ಬಬಲಾದಿ ಮುದುಕಪ್ಪನ ಒಂದು ಅವರಿಗೆ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ ಗೇನಸಿದ್ದೇಶ್ವರ ಗದಗಿ ಪೂಜಾರಿರ್ತಕ್ಕಂಥ ಇಬ್ರು ಮಾರಾಯಗಳಿಗೆ ನಮಸ್ಕಾರ ಸಲ್ಲಿಸಿ.
ಹೌದು. ಹೌದ್. ನೋಡ್ರಿ ಇಬ್ರು ಹೆಂಗದಾರ.
ಹೆಂಗದಾರಿ?
ಇವ್ ಮೋದಿ ಅಮಿತ್ ಶಾ ಅಲ್ಲಿ ಕೂತಾವ ನೋಡು. ಹಾ
ಇರ್ಲಿ ಇರ್ಲಿ ಮಗನ ಮೋದಿ ಅಂತ ಹೇಳಿ ನನ್ನ ಹಾದಿ ಬಿಡಿಸಬೇಡ.
ಆ ಮೋದಿ ಅಲ್ಲಿ ಇವ್ರ ನಮ್ಮ ಊರಾಗ ಒಬ್ಬದಲ್ಲ ಆ ಮೋದಿಗಳು ಇವ್ರ.
ಕರೆ ಆ ಕಲಾ ತಂದ ಎಲ್ಲರಿಗೂ ನಮಸ್ಕಾರ ಹೇಳಿ ಸಂಕದ ಊರಾಗಿರ್ತಕ್ಕಂಥ ಯಾವ ನಮ್ಮ ಶಿರ್ಸುಗೌಡರು ನಮ್ಮ ಪರಮ ಶಿಷ್ಯರಾಗಿರ್ತಕ್ಕಂಥ ಶಿರ್ಸುಗೌಡರ ಕಲಾ ಸಂಘ ಕೂಡ
ಹೌದಪ್ಪ ಹೌದು. ಬಹಳ ಮಾತಾಡೋದು. ಹೌದು. ಗೌಡರ ಸಂಘಕ್ಕೆ ನಮಸ್ಕಾರವನ್ನು ಹೇಳಿ
ಮಾಜಿ ಕಲಾವಿದರು ನಮ್ಮ ನಿಮ್ಮನ್ನ ಅಗಲಿ ಹೋದ್ರು ಸೊನಿಯಾರ ಹನುಮಂತಗೌಡರ ಪರಮ ಶಿಷ್ಯ ರಾಜು ಅವರ ಕಲಾ ತಂಡಕ್ಕೆ ನಮಸ್ಕಾರವನ್ನು ಹೇಳಿ
ಹೌದು ಹೌದು ಹೌದು.
ಏ ತಮ್ಮ, ಎಲ್ಲಿತ್ತ ಚಪ್ಪಳಿಗೆ ಬಡಿ ಒಮ್ಮೆ.
ಇನ್ನೊಬ್ಬ ಸಾಹಿತ್ಯದ ಸಾಹುಕಾರ್ತಿಯಾಗಿರ್ತಕ್ಕಂಥ ನಮ್ಮ ಯಾವ ಮುಗಳ ಸುಮಿತ್ರನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಪ್ಪ ಸಾಹಿತ್ಯದ ಸಾಹುಕಾರ್ತಿ ಶಿಶುಮಗಳು?
ಆಲ ಪಟ್ಟಾಪುರಗತ ಪಟ್ಟಾಪುರ ಕೂತ ನಮ್ಮ ಶಿವ, ಆ ಶಿವನ ಕಲಾ ಸಂಘ ಕೂಡ ಅರಟಾಳ ಸಂಘದ ಪರವಾಗಿ ಕೋಟಿ.
ಶಿವ. ಹೌದ್ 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 ಹೌದ್.
ಬೆಳಗಾವ ಜಿಲ್ಲಾ ಅಥಣಿ ತಾಲೂಕು ಅಥಣಿ ಪಟ್ಟಣದಿಂದ ನಮ್ಮ ಅಪ್ಪನ ಜಾತ್ರೆಗೆ 500 ಮಂದಿ ಬಂದಿರ್ತಕ್ಕಂಥ ನಮ್ಮ ಊರ ಕ್ಷೇತ್ರ ಯಾವತ್ತಂದ್ರೆ ನಮ್ಮದು ಅಥಣಿ ಬಂಧುಗಳು, ಅಥಣಿ ಬಂಧುಗಳು, ಅಥಣಿ.
ಹೌದಪ್ಪ ಹೌದಾ. ಆಗಲೇ ನೋಡಿದ್ರಿ ಅತನಿ ಬಂಧುಗಳ ಮನ್ಯಾಗ ಕಡಿಮೆನ ಕುಟ್ರಿ ಬಿದ್ದಾದ ಕಡಬ ಕಡಬ.
ಹಾ ನೋಡ ಮಗನೇ, ಅಂತ ಕಡವ ಹುಡುಕ್ಯಾಡ್ಕೋತ ಹೋದ್ರ ನಮ್ಮ ಮನ್ಯಾಗ ಒಂದು ಸಿಗಂಗಿಲ್ಲ.
ನಮ್ಮ ಮನ್ಯಾಗ ಸಿಗ್ತದ. ಇನ್ಯಾರ ದಿನ ಮನೆಗೆ ಬಿಟ್ಟು ನಾವು ಹೋದಿವಂದ್ರ ಅವು ಕರಿ ಬಡಿಗೆ ಕಡಬ.
ಎದ್ರ ಕಡುಬ?
ಹೌದಿಲ್ಲ ಸರ್?
ದಡ್ಡಿ ಸಿದ್ದೇಶ್ವರನ ಕ್ಷೇತ್ರದ ಬಂದಿರತಕ್ಕಂಥ ಅಥಣಿಯ ನಮ್ಮ ಸಮಸ್ತ ಹಾಲಮತದ ದಡ್ಡಿ ಸಿದ್ದೇಶ್ವರ ಬಳಗಕ್ಕೂ ನಮಸ್ಕಾರಗಳನ್ನ ಹೇಳಿ, ನಮ್ಮ ಪರ್ಸು ಸರ್ ಯೂಟ್ಯೂಬ್ ಚಾನಲ್ ಮಾಲಕರು ಕೂಡ ವಂದಿಸಿ ಬಹಳ ಮಾತಾಡೋದು ಬೇಡ.
ಹೌದಾ, ಬರ್ಲಿ. ಅವ್ರಿಗೆ ಮೊದಲು ನಮಸ್ಕಾರ ಮಾಡ್ರಿ ಅವ್ರಿಗೆ.
ಯಾಕ್ರಿ?
ಅವ್ರು ಇದ್ದದ್ದು ಇಲ್ಲದಂಗ ಇಲ್ಲದ ಇದ್ದಂಗ ಮಾಡ್ತಾರ.
ವಿದ್ವಾಂಸ ಕವಿಯ ಪಾಠ ಗಾಯಕ ಪುರಾಣ ಸಭಾ ಸಪ್ತಾಂಗ ಲಕ್ಷಣಮ್ಮ.
ಹೌದ್
ಹಾಡೋದ್ರಾಗ ಮಾತಾಡೋ ದೋಷ ಆದ್ರೂ ಕೂಡ ತಪ್ಪನ್ನ ಬಾಜುಕ ತೆಗೆದಿಟ್ಟು ಒಪ್ಪನ್ನ ಮಾತ್ರ ಸ್ವೀಕಾರ ಮಾಡ್ಕೊಂಡು ನಮಸ್ಕಾರ ಹೇಳಿ ಬಹಳ ಮಾತಾಡೋದು ಬೇಡ.
ಹೌದ್. ಬೇಸರ ಆಗ್ಬಾರ್ದ್ರಿ ಸರ್.
ಬಹಳ ಅಪ್ಪಪ್ರ ಕಲಾವಿದ ಬಂದಾನ, ಅಪ್ಪಪ್ರ ಕಲಾವಿದ.
ಅಪ್ಪುಪುರ ಅಂದ್ರೆ ಹೆಂಗ?
ನಮ್ಮ ಮನೆಗೆ ನಾವು ಹೆಂಗ ತಮ್ಮ ತಪ್ಪನ ನಾವು ಹೆಂಗ ತಿನ್ನು ಹೋಳಿಗಿದ್ದಂಗ.
ಮನ್ಯಾಗ ಮಾಡಿದ ಹೋಳಿಗೆ ನಾವು
ನಮ್ಮ Alagi pintu Mastar ಅಂದ್ರ ಸದ್ಕದ ಹೋಳಿಗೆ ಇದ್ದಂಗ, ಸದ್ಕದ ಹೋಳಿಗೆ.
ಸದ್ಕದ ಹೋಳಿಗೆ ಅಂದ್ರ ಬೀರು ಹೋಳಿಗೆ, ಬೀರು ಹೋಳಿಗೆ.
ಅಪ್ಪಪುರ.
ಖರೆ ಒಂದು ಹೋಳಿಗೆ ತಂದ್ರ ಹೆಂಗ ಹರಿದ್ ಹಂಚ್ಕೊಂತಿತ್ತಾರಲ್ಲ ಮನಿ ಮಂದಿ ಎಲ್ಲ.
ಇದನ್ನ ಹರಿದ ಹತ್ತುದಿಂದ ಹೊತ್ತು ಹೊಂಡಕ್ಕೆ
ಏ ಸುಳ್ಳು ಮಗನ, ಅದು ಮೊದಲ ಇಟ್ಟೈತಿ ನೋಡ್ಲ. ಎದ್ದು ನಿಂದಿರ್ತಾನ ಚಾರ್ಲೆ ಪೈನ್ ವಾಲ್ ಹೆಂಗ ನಿಂದಿರ್ತಾನೆ, ಆ ಹೆಂಗ ಬೆಕ್ಕಿಗೆ ಎರಡು ಮೀಸಿರ್ತಾವಲ್ಲ ನೋಡಕತ್ರಿ.
ಇರ್ಲಿ.
ತೇಟ್ ನೋಡಕತ್ರಿ ಹೆಂಗ ಅದಾನ ಸೇಮ್ ಅಂತ ಕೇಳಿದ್ರ ಬಾದ್ಲಿಗೆ ಅದಾನ ಬೆಚ್ಚಗ.
ಏನ್?
ಮಾಸ್ತರ್ ಹೆಂಗ ಅದಾನ ಕೇಳಿದ್ರ ನೋಡಕ ಬಡಕಿದ್ರು ವಿಷಯದಾಗ ಚಬಕ್ ಮಾಡ್ತಕ್ಕಂಥ ಚತುರ ಅಂಶದ ಮತ್ತೆ ನಮ್ಮ ಮಟ್ಟ ಮನ್ಯಾಗ ಯಾರಿದ್ರೆ ಅವ ಯಾವ ನಮ್ಮ Alagi pintu Mastar ಸಭಾದ ಕೈ.
ಹೌದ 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 ಹೌದ.
ಹೆಂಗಂದ ಮಾಡ್ಯಾರಲ್ಲ.
ಅವನ್ ಇದಕ್ಕೆ ನಾನು ಒಬ್ಬನೇ ಬಿಡ್ರಿ.
ಅದಕ್ಕೆ ಅಂತ ನಮ್ಮ ಮಾತಿನಲ್ಲಿ ಬಹಳ ಒಳ್ಳೆ ಕಲಾವಿದನ. ಸಣ್ಣ ಚಾಲ ಹಾಡಿ ನನ್ನಪ್ಪ ಸಿದ್ಧ ಮಾಲಿಂಗ್ರ ಗುರು ಬೀರದೇವ್ರ ಸೇವಾ ಹೆಂಗ್ ಮಾಡಿದ?
ಹೌದ್ ಹೌದ್. ಹೆಂಗ್ ಮಾಡ್ರಪ್ಪ ಮಾಡಪ್ಪ?
ಹಗಲಿಗೆ ಹೋಮದ ಜಾರಿ, ಕೈಯಾಗ ನೇಮದ ಬೆತ್ತ, ಬಂಡಾಚಲ ಬಗಲಿಗೆ ಹಾಕೊಂಡು ಕಶ್ಯಂಗಿ ಮೈಗೆ ಧರಿಸಿ ಮೋಡಿ ಮನಸ್ಸು ಸುತ್ತಕೊಂಡು.
ಹೌದಪ್ಪ, ಕಾರಂಬು ಕತ್ತಲಿ ಬೋರಂಬು ಜಡಿ ಮಳಿ.
ನೀನು ಬೇಷ ಮಾತಾಡ್ತಿಲ್ಲ ಮತ್ತಪ್ಪನ.
ನಮ್ ಕಾಕ ಬಂದಂತೇಳಿ ಮಾತಾಡಕತ್ತೀನಿ. ಧೈರ್ಯ ಮಗ್ಗಲ್ದಾಗ ನನಗ.
ಅದಕ್ಕೆ ಅಥಣಿ ಮಂದಿ 500 ಐತಿ, ಒಟ್ಟ ಅಂದ್ಬ್ಯಾಡದಿ. ಅದಕ್ಕೆ ಅಂತ ನಮ್ಮ ಅಪ್ಪ ಮಹಾಪ್ಪ ಯಾವ ರೀತಿ ಶಿವನ ಸಿದ್ದನ ಸೇವಾ ಮಾಡ್ಯಂತ ಒಂದು ಚಾಲ ಹಾಡಿ.
ಹೌದಪ್ಪ ಹೌದು.
ನಮ್ಮ ಸರಜೋಡಿ Alagi ಪಿಂಟು ಸರ್ ಹೊಕ್ಕತಿ ಪಾಳೆ.
ಹೌದು ಹೌದು
ಯಾರೂ ಗದ್ದಲ ಮಾಡಬೇಡ್ರಿ, ಪ್ರೀತಿಯಿಂದ ಇಬ್ರು ಕಲಾವಂತರನ್ನ ಬೆಳೆಸ್ರಿ, ಹರಸ್ರಿ, ಹಾರೈಸ್ರಿ, ಪ್ರೋತ್ಸಾಹಿಸ್ರಿ ತಿಳ್ಕೊಂಡು ನಿಮ್ಮಲ್ಲಿ ನನ್ನ ವಿನಂತಿ ಐತಿ ಸರ್.
ಹೌದಪ್ಪ ಹೌದು ಹೌದು. ಏನ್ರ ವಿಷಯ ಇಡೋದ್ರ ಇಟ್ಬಿಟ್ರಿ ಗೌಡ್ರ.
ದಯವಿಟ್ಟು ಶಿರ್ಸುಗೌಡರು, ರಾಜು ಅಣ್ಣ, ನಮ್ಮ ಶಿವ ಅವರು ಬಂದಾರ.
ಶಿರ್ಸುಗೌಡ್ರ.
ಇಲ್ಲಿ ಏನಾದ್ರೂ ಒಂದು ವಿಷಯ ಚರ್ಚೆ ನಡೀಲಿ ಅಂತಂದ್ರ
ಇಂಥದ್ರ ಮ್ಯಾಗೆ ಹೋಗ್ರಿ, ನಂಗೆ ಬಂದು ಹೇಳ್ರಿ, ಟೈಮ್ ಹೋಗ್ಕದ್ರಿ. ಅಣ್ಣಾರ್ ನೀವೇ ಹೇಳಿಬಿಡ್ರಿ ಇಲ್ಲೇ.
ದಯವಿಟ್ಟು ವಿಷಯ ಇಟ್ಟಿದ್ರ
ಎಲ್ಲಾ ಮಂದಿಗೆ ಸ್ವಚ್ಛ ತಿಳಿಬೇಕು ಅಂತ ವಿಷಯ ಇಡಬೇಕು.
ಇಲ್ಲಿ ವಿಷಯ ಇಟ್ಟಿದ್ರ ಸಂಕದಾನ ಕುತ್ತ ಮಂದಿಗೆ ಹಾಲು ಕೊಡ್ದಂಗಾಗಿರ್ಬೇಕು ಹಾಡ ಕೇಳಕ ಬಂದವ್ರಿಗೆ.
ಹೌದಪ್ಪ ಹೌದಾ.
Alagi pintu Mastar Artal Kalmesh ನಮಗೂ ಕೂಡ ಹಾಲು ಕೊಡ್ದಂಗ ಆಗಬೇಕು.
ಹೌದಪ್ಪ ಹೌದು.
ಅಂದ್ರ ಹಾಡೋರ್ಗೆ ತಿಳಿಬೇಕು, ಹಾಡ ಕೇಳೋರ್ಗೆ ತಿಳಿಬೇಕು.
ಹೌದು
ಅಂತ ವಿಷಯ ಇಟ್ಟಂದ್ರೆ ಸ್ವಚ್ಛಾಗಿ ಬಿಚ್ಚಿ ಎಳಿ ಎಳೆಯಾಗಿ ಬಿಡಿಸ್ತಕ್ಕಂಥ ಅದ್ಭುತ ಕಲಾವಿದರು ನಮ್ಮ ಮಗಲಾಗೆ ಅದಾರ.
ಹೌದು. ಏ ಕಕ್ಕ, ಬೆಳ್ಯಾಗಲ್ಲ ಸುಳ್ಳು ಮಗನ, ಬೆಣ್ಣಾಗನ. ಹ್ಮ್.
ಇಲ್ಲ ಮಗನ, ಅವ್ರಿಗೆ ಬಾಯಾಗ ಹೊಲ್ಲಗವು, ಅದು ಶಬ್ದ ಅದಕ್ಕಾಗಿ ಬೆಳ್ಳಗಾಗಿದೆ ಅದು.
ಮತ್ ನನ್ನವರ್ ಯಾರು ಸುದ್ದದಾವು?
ಬರ್ರಿ.
ಹೊಡೆ ಫೋಟೋ ಹೊಡೆ ಪಟ್ನೆ.
ಹಟಗಿ ರೇವಣ ಸಿದ್ದೇಶ್ವರರ ಪರಾದವನ್ನಗಳಲ್ಲಿ ಪಣಮುಟ್ಟು ಇಲ್ಲಿ ಕೂಡಿರತಕ್ಕಂಥ ಗುರು ಹಿರಿಯರಿಗೆ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈಗ ಸದ್ಯ ದಯವಿಟ್ಟು ಎಲ್ಲರೂ ಕೂತ್ ಕೇಳಿರಿ.
ಹೌದ್ ಹೌದ್.
ಗುರು ಶಿಷ್ಯರು ವಾಕ್ವಾದ ಕರೆ ಹಾಲು ಮತದೊಳಗ
ಹೌದು.
ಪ್ರಶ್ನೆ ಹಿಡಿದು ಒಂದೇ ಕ್ವಶನ್ಗಳು ಬಿಡುಗಡೆ ಆಗಬೇಕು. ಅದು ಮುಂದೆ ಹೇಳ್ತೀನು ಹಿಂದೆ ಹೇಳ್ತೀನು, ಬರ್ತದಂದ್ರ ಬರ್ತದ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಈಗ ದಯವಿಟ್ಟು
ಹಾಲು ಮತ್ತು
ಗುರು ಶಿಷ್ಯರ ಪ್ರಶ್ನೆ ಹಾಲು ಮತದೊಳಗೆ ನಡಿಬೇಕು.
ಹಾಲು ಮತ್ತಾಗ
ಜನರಲ್ ಇಲ್ಲ.
ಜನರಲ್ ಇಲ್ರಿ, ಜನರಲ್ ಒಟ್ಟೆ ಇಲ್ಲ,
ಶಬಾಷ್.
ಚೌಕಟ್ಟಾಗ.
ಕತಿ ಹೇಳುವುದಿಲ್ಲ.
ಹಾ,
ಅದಕ್ಕೆ ಯಾವ ಪ್ರೀತಿಯ ಗೌಡ್ರಾದಂತ
ಶಿರ್ಸುಗೌಡ್ರು.
ಗೌಡೇಶಮ್ಮ ಹನುಮಂತ ಮುತ್ಯ ಬಿರಾದಾರ್ ಸಾಕಿನ ಸಂಘ 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅದರಂತೆ ಜಕರ ಸಿದ್ದಪ್ಪಮ್ಮ ಕಳ್ಳಿ 21 ರೂಪಾಯಿ ಕಾಣಿಕೆ ಅವ್ರ ನಾನೇ ಸ್ವೀಕಾರ ಮಾಡ್ತೀನಿ. 100 ರೂಪಾಯಿ ಹಚ್ಚಿದ್ರಿ ಅಲ್ಲಿ.
ಇಲ್ಲಿ ಬಹಳ ಒಳ್ಳೆ ವಿಷಯ.
ಹೌದು.
ಜಗತ್ತಿನೊಳಗ
ಎಷ್ಟೋ ಬಣ್ಣಾರ ಹಾಡಿದೆವು ಕರೆ ಹಿಂಗ ಯಾರು ಇಟ್ಟಿಲ್ಲ.
ನಾನು 60-70 ಬಂಡಾರ ಹಾಡಿದ್ರೆ ನಮ್ಮ ಸರಿಜೋಡಿ ಕಲಾವಿದರು ಈಗ ಬರೀ 6 ತಿಂಗಳದಾಗ 99 ಭಂಡಾರ ಹಾಡ್ಯಾರ ಬಂದ್ರು.
ಹೌದು.
99 ಭಂಡಾರ.
90 110 ಬಿಡ್ರಿ, ಹೆಚ್ಚು ಹೆಚ್ಚು ಕಮ್ಮ.
ನಾಳೆಗೆ ಉಮ್ರಾನಿಗೆ ಹೋದಂದ್ರ 100 ಸುದ್ದೆ.
ಸುದ್ದಿ ಆದ ಕರೆ ಎಲ್ಲ ಕಡೆ ಹಾಡ್ಯಾರ ಅನ್ನ ಹೊಳ್ಳಿ ಒಂದಾರ ಹೊಳಿ ಬರೋಣ.
ಹೇ ಹೊಳಿ ಬರಾನ ಅದು ಇಲ್ಲಿ ಕಡೆ ಬಂಡ್ರ ಹಿಡ್ದಾರ. ಇರ್ಲಿ, ನನ್ನ ಪಾಲಿಗೆ ಯಾವ್ದು ಇರ್ಲಿ ಕೇಳಿದ್ರೆ ಶಿಷ್ಯ ಅನ್ನೋದು ನನ್ನ ಪಾಲಿಗೆ ಇರುತ್ತೆ.
ಹೌದ್. ಯಾವುದು?
ಸಭಾದ ಕೈ ಎತ್ತಿ ಹೇಳ್ತಾನೆ ಸಭಾ.
ಹೌದಪ್ಪ, ಹೌದು ಹೌದು.
ಒಂದ್ ನಾ ಹೊಡಿತನ ಸ್ವಲ್ಪ ತಡೀನಿ.
ಇಲ್ಲೇ ಐತಿ ಕಡಿ.
ಯಾಕೆ ಹೇಳಿದ್ರೆ ಸಿದ್ಧ ಮಾಲಿಂಗರಾಯ ಯಾವ ರೀತಿಯಾಗಿ ನಡ್ಕೊಂಡ ದುಡ್ಕೊಂಡ ಪಡ್ಕೊಂಡ ಅಂತ ಮಾತನ್ನ ಈಗಾಗಲೇ ಹೇಳಿನಿ.
ಹೌದ್. ಹೌದ್.
ಅದಕ್ಕೆ ಮುಂದಿನ ಸಲ ಗುರುವಿನನ್ನು ಹೆಂಗ ಬೆಳೆಸ್ತಾರೆ ಬೆಳೆಸಲಿ. 5 ಗಂಟೆ ಮಟ್ಟ ಶಿಷ್ಯ ಏನು ಮಾಡ್ಯಾನ, ಶಿಷ್ಯನ ಪವಾಡ ಏನು
ಅನ್ನೋದನ್ನು ತಿಳಿಸಿಕೊಡೋದಲ್ಲ.
ನಮ್ಮ ಶಿರಸು ಗೌಡ್ರು ರಾಜು ಗೌಡ್ರಿಗೆ ವಿನಂತಿ ಐತಿ.
ಹೌದ್.
ಈಗ ಏನಂದ್ರ ಬರೇ ವಿಷಯ ಇಡುದು ಖರೆ ರಾಮಾಯಣಿ ಮಹಾಭಾರತ ಮಾತಾಡಿ ಹೋಗು ಮಂದಿ ಬಾಳ ಐತಿ.
ಬಾಳ ಮೇಳಗಳದಾವು.
ನಮ್ಮ ಅಪ್ಪನ ಹಾಡುದು ಬ್ಯಾರೆದವನ ಅಪ್ಪನ ಬೆಳೆಸುದಾಗೈತಿ.
ಹೌದು.
ಹೆಂಗ ಬರ್ಬೇಕ ಅಪ್ಪನ ಸ್ಟೋರಿ ಅಂತ ಕೇಳಿದ್ರ
ಹೆಂಗ ಬರ್ಬೇಕಪ್ಪ ಅವ್ರು, ಹೆಂಗ ಹಾಡ್ಬೇಕು?
ಅಮೋಘಸಿದ್ಧ ತಾಯಿ ಯಾರು, ತಂದೆ ಯಾರ, ಬಂಧು ಯಾರ, ಬಳಗ ಯಾರ, ಕುಲ ಯಾರ, ಗೋತ್ರ ಯಾರ, ಜಾತಿ ಯಾರ, ಬೆಡಗ ಯಾರ, ಅಜ್ಜಿ ಯಾರ, ಆ ಯಾರ, ಮುತ್ತ ಯಾರ, ಮರಿಮಗಳ ಯಾರ, ಗಿರಿಮಗಳ ಯಾರ,
ಯಾರು ಅವ್ರು ಹಾಡ್ತಾರ.
ಅವ್ರು ಹೇಳ್ತಾರೆ. ನಮಗ ನಿಮಗ ಏನು ಸಂಬಂಧ ಐತಿ ಅನ್ನೋದನ್ನ ಹೇಳ್ತಾರೆ.
ಯಾವ ಜನ್ಮದ ಸಂಬಂಧ ಅದ?
ಒಂದು ಸಣ್ಣ ಚಾಲಾಡಿ ಹಿರಿ ಕಾಲ್ ಚಾನ್ಸ್ ಕೊಡು. ಯಾಕೋ ಮೀಸಿ ತಿರುವಾಕತ್ತೇನೆ.
ಅವ್ರ ಮೀಸಿನೇ ಹಂಗೆ ಅದಾವ ಮರ, 3 ವರ್ಷ ಆತ್ ನೋಡ್ತಾನ, ಹಂಗೆ ಅದಾವ ಪೈಲ್ವಾನ್ರ.
Hello hello.